ದೊಡ್ಡ ಅನುಮಾನ. ಡ್ರಗ್ಸ್ ತಗೊಳ್ಳೋರು, ಮಾರಾಟ ಮಾಡೋರು ನೆಪ ಮಾತ್ರ, ಆದರೆ ಡ್ರಗ್ಸ್ ಸಪ್ಲೈಯರ್ಗಳಿಂದ ಹಣದ ಮೂಲ ಹುಡುಕಾಟ ನಡೀತಾ ಇದೆ ಡ್ರಗ್ಸ್ ಪೆಡ್ಲರ್ಗಳ ಮೂಲಕ. ಯಾಕೆಂದ್ರೆ ಇವರೆಲ್ಲ ಸಣ್ಣ ಸಣ್ಣ ಮೀನುಗಳು. ಎಷ್ಟೋ ಸಂದರ್ಭದಲ್ಲಿ ಪೊಲೀಸ್ ಆಫೀಸರ್ಗಳ ಜೊತೆ ಮಾತಾಡ್ತಿರ್ಬೇಕಾದ್ರೆ, ರಿಟೈರ್ಡ್ DCPಗಳು, ರಿಟೈರ್ಡ್ DGಗಳ ಜೊತೆ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ಅವ್ರು ಇದೇ ಹೇಳ್ತಾರೆ, ಸಣ್ಣ ಸಣ್ಣ ಮೀನುಗಳನ್ನ ಹಿಡಿತಿದ್ದಾರೆ, ದೊಡ್ಡ ತಿಮಿಂಗ್ಲ ಸಿಗಬೇಕು. ಆದರೆ ಆ ತಿಮಿಂಗ್ಲ ರೀಚ್ ಆಗೋಕೆ ಈ ಮೀನುಗಳು ಫಸ್ಟ್ ಹಿಡಿಬೇಕಲ್ಲ. ಸೊ ಹಾಗಾಗಿ ತಿಮಿಂಗಿಲ ಬೇಟೆಗೆ ಈ ದೊಡ್ಡ ಆಪರೇಷನ್ ನಡೀತಾ ಇದೆಯಾ ಅನಿಸ್ತಾ ಇದೆ. ಕೇಂದ್ರ ತನಿಖಾ ಸಂಸ್ಥೆಗಳಿಂದಲೂ ಕೂಡ ಡ್ರಗ್ಸ್ ಮೂಲದ ಹುಡುಕಾಟ ನಡೀತಾ ಇದೆ. ಬರೀ ಕರ್ನಾಟಕ ಮಾತ್ರ ಅಲ್ಲ, ರಾಷ್ಟ್ರ ರಾಜಧಾನಿ ದೆಹಲಿ, ನೆರೆಯ ಕೇರಳ, ಈ ಎಲ್ಲ ರಾಜ್ಯಗಳಲ್ಲೂ ಕೂಡ ಆಪರೇಷನ್ ತುಂಬಾ ಜೋರಾಗೇ ನಡೀತಾ ಇದೆ. ಡ್ರಗ್ಸ್ ಸಪ್ಲೈ ಮಾಡುವಂತಹ ಖತರ್ನಾಕ್ ಗ್ಯಾಂಗ್ಗಳಿರ್ತಾರಲ್ಲ, ಪೆಡ್ಲರ್ಸ್ಗಳು, ಅವರ ಹುಡುಕಾಟ ಅಂತೂ ಭರ್ಜರಿಯಾಗಿ ನಡೀತಾ ಇದೆ. ಡ್ರಗ್ಸ್ನಿಂದ ಬರ್ತಿರುವಂತಹ ಹಣ ಎಲ್ಲಿಗೆ ಹೋಗ್ತಾ ಇದೆ? ಡ್ರಗ್ಸ್ ಸೇಲ್ ಹಣ ಭಯೋತ್ಪಾದನೆಗೆ ಬಳಕೆ ಆಗ್ತಿರುವಂತಹ ದೊಡ್ಡ ಮಟ್ಟದ ಅನುಮಾನ ಕಾಡ್ತಿದೆಯಂತೆ. ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತನಿಖಾ ತಂಡಗಳು ಈ ಮೂಲಕ ಅದರ ಬೇರು, ಈಗಾಗಲೇ ಗೃಹ ಸಚಿವರು ಎಷ್ಟೋ ಸಂದರ್ಭ ಹೇಳಿದ್ದಾರೆ, ನಾವು ಅದರ ಬೇರ್ ಡೀಪ್ ಇಂಟು it ಅಂತೀವಲ್ಲ, ಅಂದ್ರೆ ಮೂಲವನ್ನ ಹುಡುಕಿ ಅಲ್ಲಿ ಹೊಸ್ಕಾಕ್ಬೇಕು. ಆ ಮೂಲ ಹುಡುಕುವಂಥ ಪ್ರಯತ್ನವನ್ನ ದಿನದ 24 ಗಂಟೆ ನಮ್ಮ ಎಲ್ಲ ಆಫೀಸರ್ಸ್ಗಳು ಮಾಡ್ತಿದ್ದಾರೆ ಅಂತಾರೆ. ಹಾಗಾಗಿ ಕರ್ನಾಟಕ, ದೆಹಲಿ, ಕೇರಳ, ಮುಂಬೈ ಎಲ್ಲ ಭಾಗದಲ್ಲೂ ಕೂಡ ಈ ಆಪರೇಷನ್ ನಿರಂತರವಾಗಿ ನಡೀತಾ ಇದೆ. ಲೆಟ್ಸ್ ಯಾರು ಪೊಲೀಸ್ ಆಫೀಸರ್ಸ್ಗಳು ಸಿಗಬೇಕು, ಇದು ಹೇಗೆ ನಡೆಯುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಕೆ ಅವರ ಅವರ ಅವಧಿಯಲ್ಲಿ ಮತ್ತು ಇವಾಗಿನ ವ್ಯವಸ್ಥೆ ಹೇಗೆಲ್ಲ ಇತ್ತು ಅಂತ. ಹೋಪ್ ಅವ್ರು ಯಾರಾದರೂ ಲೈನ್ಗೆ ಬರ್ತಾರೆ, ಮಾತಾಡೋಣ ಅಂತ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತೊಗೊಂಡ್ಬರ್ತೀನಿ, ಎಲ್ಲೂ ಹೋಗ್ಬೇಕಾಯ್ತು. ಮಾತಾಡೋದಕ್ಕೆ ನಾನು ಈ ಕ್ಷಣ ದೂರವಾಣಿ ಸಂಪರ್ಕದಲ್ಲಿ police officer, retired police officer BK Shivaram ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Sir, good evening sir.
ನಮಸ್ಕಾರ ನಮಸ್ಕಾರ, ಹೇಳಿ ಹೇಳಿ.
ಸರ್, ನಿಮ್ಮ ಕಾಲದಲ್ಲೂ ನೋಡಿದ್ರಿ, ಇವಾಗಲೂ ನೋಡ್ತಿದ್ದೀರಾ, ಮುಂದೆ ಇರುತ್ತೆ ಇಲ್ಲೋ ಗೊತ್ತಿಲ್ಲ, ಆದರೆ ಬುಡ ಸಮೇತ ಕಿತ್ತಾಕೋಕ್ ಮಾತ್ರ ಟ್ರ್ಯಾಕಿಂಗ್ ದೊಡ್ಡ ಮಟ್ಟದಲ್ಲಿ ಈಗಂತೂ ಬೆಳವಣಿಗೆ ಪಡ್ಕೋತಾ ಇದೆ.
ಮುಂದೆ
ಎಲ್ಲಿ ಮೂಲ ಸರ್ ಇದು? ಯಾಕಿಷ್ಟು ಡಿಲೇ ಆಗ್ತಿದೆ? ಹೆಂಗ ಸರ್ಚ್ ಹೆಂಗ್ ನಡೆಯುತ್ತೆ ಸರ್ ಅದು?
ಅಲ್ಲ, ಮುಂದೆ ನಿಲ್ಸ್ಲಿಕ್ಕೆ ಆಗೋದೇ. ಹಲೋ ಈ ದಂಧೆನ ನಿಲ್ಸೋದು ಬಹಳ ಕಷ್ಟ.
ಸರ್ ಸರ್ ಪ್ಲೀಸ್. ಹಾಂ
ಇದು ಮುಂದೆ ನಡೆಯುತ್ತೆ.
ಹಾಂ,
ಈಗಂತೂ ಬೇರೆ ಬೇರೆ ಆಯಾಮಗಳು ಸಿಕ್ಕಿರೋದ್ರಿಂದ ನಾರ್ಕೋ ಟೆರರಿಸಂ ಅಂತ ನೀವು ಕೇಳಿರ್ಬೋದು.
ಹೌದು ಸರ್.
ನಾರ್ಕೋ ಟೆರರಿಸಂ ಬಹುತೇಕ ಪ್ರಪಂಚದ ಎಲ್ಲ ಟೆರರಿಸ್ಟ್ ಆರ್ಗನೈಸೇಷನ್ ಅವರ ದುಡ್ಡನ್ನ ಕ್ರೋಢೀಕರಿಸೋದೇ ಡ್ರಗ್ಸ್ ಇಂದ.
ಹಾಂ, ಓಕೆ.
ಅದು LTT ಇರ್ಬೋದು ಅಥವಾ ಈ ಜಿಹಾದಿಗಳಿರ್ಬೋದು, ಇನ್ನೊಬ್ರು ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಎಲ್ಲಿ ತನಕ ಬಂದಿದೆ ಅಂದ್ರೆ ಈಗ ಪಂಜಾಬಲ್ಲೇ ನೀವು ಗಮನಿಸಿರ್ಬೋದು.
ಅಂದರೆ ನೀವೆಲ್ಲೋ ಡ್ರಗ್ಸ್ ಕನ್ಸ್ಯೂಮ್ ಮಾಡ್ತಿದ್ದೀರಿ ಅಂದ್ರೆ ಅರ್ಥ ಸಮಾಜಘಾತಕ ಶಕ್ತಿಗಳಿಗೆ ನೀವು ಸಪೋರ್ಟ್ ಮಾಡ್ತಿದ್ದೀರಿ ಅಂತ.
ಯಾವ್ದು ಯಾವ್ದು?
ಡ್ರಗ್ಸ್ ಕನ್ಸ್ಯೂಮ್ ಮಾಡಿದ್ರೆ ಯಾರಾದರೂ, it in terms ಅರ್ಥ ಏನಪ್ಪಾ ಅಂದರೆ ಸಮಾಜಘಾತಕ ಕೆಲಸಗಳಿಗೆ ಯಾರು ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತಾಗ, ಎನ್ಕರೇಜ್ ಮಾಡ್ದಂಗೆ.
ಹೌದು, ಅಲ್ಲ ಸಮಾಜಘಾತಕಲ್ಲ, ದೇಶದ್ರೋಹ, ದೇಶದ್ರೋಹ.
ಹಾಂ, ದೇಶದ್ರೋಹ, ಕರೆಕ್ಟು. ಹ್ಞೂ
ನೋಡಿ, ಪಂಜಾಬಲ್ಲಿ ನೀವು ಗಮನಿಸಿರ್ಬೋದು, ಅಲ್ಲಿ ಎಲ್ಲಿ ಈ ಕಡೆ ಎಲ್ಲ ಹೆಂಡ, ಹಣ, ಬೇರೆ ಬೇರೆ ವಸ್ತುಗಳನ್ನ ಸಪ್ಲೈ ಮಾಡ್ತಾರೋ ಹಾಗೆ ಅಫೀಮನ್ನ ಕೊಟ್ಟರೆ ಮಾತ್ರ ಎಲೆಕ್ಷನ್ ನಿಮ್ಗೆ ಜನ ಬರ್ತಾರೆ.
ಹ್ಞೂ ಹಾಂ ಸರ್. ಹ್ಞೂ ಸರ್, ಯಾಕಿದೀನಿ ಇವತ್ತವರೆಗೂ ಕಡಿವಾಣ ಹಾಕೋಕ್ಕಾಗ್ತಿಲ್ಲ ಸರ್?
ಆಗ್ತಾ ಇದ್ದಾರೆ. ಈಗ ನೋಡಿ, ವಿಶಾಲವಾದ ಈ ಪ್ರಪಂಚದಲ್ಲಿ ಇದು ಕಡಿವಾಣ ಹಾಕೋದು ತುಂಬಾ ಕಷ್ಟ.
ಹ್ಞೂ
ಜೈಲೊಳಗಡೆ ಒಂದು ಏನು limited area ಇರ್ತಕ್ಕಂಥ ಜೈಲಲ್ಲೇ ನಡೆಯುತ್ತಲ್ಲ.
Sir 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 BK Shivaram sir, sir sir ನಿಮ್ಮ ಎಫಿಷಿಯನ್ಸಿ ನಾವು ನೋಡ್ರೋರು ಸರ್, ಗೊತ್ತಿರೋರು ಸರ್. ಬಟ್ ನನ್ನ ಪ್ರಶ್ನೆ ಇಷ್ಟೇ, ನಿಜವಾಗ್ಲೂ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕಷ್ಟ ಸಾಧ್ಯನಾ ಸರ್ ಇದು? ಸರ್ ಇದು
ಅಲ್ಲ, ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದೇ ಜವಾಬ್ದಾರಿ ಅಲ್ಲ.
ಹಾಂ
ನೋಡಿ, ನಾರ್ಕೋಟಿಕ್ ಬ್ಯೂರೋ ಇದೆ,
ಹ್ಞೂ
ಬೇರೆ ಬೇರೆ ಆರ್ಗನೈಸೇಷನ್, ಪೊಲೀಸ್ ಆರ್ಗನೈಸೇಷನ್ಸ್ ಇದೆ ಬೇರೆ ಬೇರೆ, ಎಲ್ಲರೂ ಸೇರಿ ಮಾಡ್ಬೇಕು ಇದನ್ನ.
ಸೊ ಒಂದು ಪ್ರೆಷರ್ ಇರುತ್ತೆ, ಒತ್ತಡ ಇದ್ದೇ ಇರುತ್ತೆ.
ಕಸ್ಟಮ್ಸ್ನವ್ರು ಮಾಡ್ಬೋದು, ನಾರ್ಕೋಟಿಕ್ ಬ್ಯೂರೋ ಮಾಡ್ಬೋದು, ಪೊಲೀಸರು ಮಾಡ್ಬೋದು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಮಾಡಬೇಕು.
ಹಾಂ ಹ್ಞೂ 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 ಹ್ಞೂ
ಎಕ್ಸೈಸ್ ಡಿಪಾರ್ಟ್ಮೆಂಟ್ ಎಕ್ಸ್ಕ್ಲೂಸಿವ್ ಆಗಿದೆಯಲ್ಲ.
ಹಾಂ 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 ಹಾಂ
ಈ ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೋಆರ್ಡಿನೇಷನ್ ಇಟ್ಕೊಂಡು ಮಾಡಿದ್ರೆ ಸಕ್ಸಸ್ ಆಗ್ತಾರೆ.
ಯಾಕಾಗಲ್ಲ ಸರ್ ಅದು?
ಕೋಆರ್ಡಿನೇಷನ್ ಆಗಲ್ಲ ಅಂದ್ರೆ ಮನೆಯೊಳಗೆ ಗಂಡ ಹೆಂಡತಿನೇ ಕೋಆರ್ಡಿನೇಟ್ ಆಗಲ್ಲ, ಇನ್ನು ಆಗುತ್ತಾರೆ ಇವಾಗ.
ಅಲ್ಲ, ರಾಜಕಾರಣಿಗಳು ಮಾತಾಡ್ತಿರ್ಬೇಕಾದ್ರೆ ಹೇಳ್ತಾರಲ್ಲ ಸರ್, ಬುಡ ಸಮೇತ ಕಿತ್ತಾಕ್ತೀವಿ ಅಂತಾರೆ, ಯಾಕಾಗಲ್ಲ ಸರ್?
ಅಷ್ಟ ಅವ್ರು ಕೂಡ ಅಲ್ಲ, ಅಷ್ಟು ಗಟ್ಟಿ ಇರ್ತಾರ ಅವರು
<laughs> ಅದಕ್ಕೆ ಕಷ್ಟ ಆಗ್ತದೆ.
ಅಧಿಕಾರಿಗಳು. ನೋಡಿ, ಇದ್ರೊಳಗೆಲ್ಲ ಏನಾಗ್ಬೇಕು ಅಂದ್ರೆ ಬಹಳ ಕೂಲಂಕುಷವಾಗಿ ತನಿಖೆ ಆಗ್ಬೇಕು.
ಹಾಂ ಸರ್, ಹಾಂ ಸರ್,
ನಮ್ಮ ದೇಶದ the best ಕಾನೂನು ಯಾವ್ದಾದ್ರು ಇದೆ ಅಂದ್ರೆ ಅದು NDPS act ಮಾತ್ರ.
ಹೌದು ಕರೆಕ್ಟ್, ಅದು ಅನುಷ್ಠಾನ ಚೆನ್ನಾಗಿ ಆಗಬೇಕು, ಇಂಪ್ಲಿಮೆಂಟ್ ಆಗಬೇಕು.
ಆ NDPS act ಅಲ್ಲಿ ಪ್ರೊಸೀಜರ್ಸ್ ಬಹಳ ಇದೆ.
ಹಾಂ ಸರ್, ಹಾಂ ಸರ್.
ಆಮೇಲೆ ಸುಮ್ಮನೆ ನೀವು ಸೀಸ್ ಮಾಡಿದ್ದೀನಿ, ಹಿಡ್ಕೊಂಡ್ ಬಂದಿದ್ದೀನಿ, ಕನ್ಸ್ಯೂಮಬಲ್ ಇದು ಎಷ್ಟು ಕ್ವಾಂಟಿಟಿನೇ ಬೇರೆ ಇದೆ, ಪರ್ಮಿಸಿಬಲ್ ಕ್ವಾಂಟಿಟಿ ಬೇರೆ ಇದೆ.
Hope for the best sir. ನೀವು ಹೇಳ್ದಂಗೆ ಅದು ಎಲ್ಲರೂ ಕೂಡ ಮನಸ್ಸು ಮಾಡಲಿ, ಈ ಸಂದರ್ಭದಲ್ಲಿ ಏನೋ ದೊಡ್ಡ ಮಟ್ಟದಲ್ಲಿ ತೊಗೊಂಡು ಹೋಗ್ತಿದ್ದಾರೆ, ಇದಕ್ಕೊಂದು ಇತಿಶ್ರೀ ಆಡಬೇಕು ಈ ಕ್ಷಣ ಅಂತ ನಾವು ಕೂಡ ಫೀಲ್ ಮಾಡ್ತೀವಿ. Thank you so much for joining sir. BK Shivaram ಅವರು ನಿವೃತ್ತ ಪೊಲೀಸ್ ಅಧಿಕಾರಿಗಳು. ಇಲ್ಲಿಗೆ ನ್ಯೂಸ್ ಮುಗಿಸಿ ನಾವು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ನ್ಯೂಸಲ್ಲಿ. ಪಕ್ಕಾ ಸುದ್ದಿಗೆ ನೋಡ್ತಾ ಇರಿ News 18 Kannada. ಜಾಲ ನಮ್ಮದು, ಬಲ ನಿಮ್ಮದು.